ಬೆಂಗಳೂರು ನಗರ ಪೊಲೀಸ್ ಆಯುಕ್ತರನ್ನು ಅಮಾನತುಗೊಳಿಸಿರುವುದು ಒಳ್ಳೆಯ ನಿರ್ಧಾರ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದರು. Hubballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ಸಿಬಿ ದುರ್ಘಟನೆ ಹಿನ್ನೆಲೆಯಲ್ಲಿ ದಯಾನಂದ ಸೇರಿ ಹಲವರ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ. 45 ವರ್ಷಕ್ಕೂ ಹೆಚ್ಚು ಸುದೀರ್ಘ ರಾಜಕಾರಣದಲ್ಲಿ ಇಂತಹ ದುರ್ಘಟನೆ ನಾನು ನೋಡಿರಲಿಲ್ಲ. ಪೊಲೀಸ್ ಆಯುಕ್ತ ಮತ್ತು ದೊಡ್ಡ ಐಪಿಎಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರುವುದು ಇದೇ ಮೊದಲು. ಯಾರು ಮಾಡಿದ್ರು, ಏನಾಯಿತು ಅನ್ನೋದಕ್ಕೆ ತಾಳಮೇಳವೇ ಇಲ್ಲ. ಸಮಯ ನಿಗದಿ ಮಾಡಿಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾಗಿತ್ತು. ಆದರೆ ಮಧ್ಯರಾತ್ರಿ ನಿರ್ಧಾರ ತೆಗೆದುಕೊಂಡು ಕಾರ್ಯಕ್ರಮ ಮಾಡಲು ಮುಂದಾಗಿದ್ದು ದುರ್ಘಟನೆಗೆ ಕಾರಣ. 10ರಿಂದ 15 ಲಕ್ಷ ಜನ ಸೇರಿದ್ರು. ಕಾನೂನು ಬಾಹಿರವಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಎಂದರು. ಸರ್ಕಾರ ಕೈಗೊಂಡ ನಿರ್ಧಾರವನ್ನ ಪ್ರಶಂಸಿಸುತ್ತೇನೆ. ಸರ್ಕಾರ ಇದರ ಬಗ್ಗೆ ಲಕ್ಷ್ಯ ಕೊಡಬೇಕಿತ್ತು. ಅಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಬಾರದಿತ್ತು. ಬೆಂಗಳೂರಿನಲ್ಲಿ ನಡೆದ ಘಟನೆ ದೇಶಕ್ಕೆ ತಪ್ಪು ಸಂದೇಶಕ್ಕೆ ರವಾನೆಯಾಗಿದೆ. ಮೃತರ ಸಂಖ್ಯೆ 13ಕ್ಕೆ ಏರಿದೆ. ಇನ್ನು ಹಲವರ ಸ್ಥಿತಿ ಚಿಂತಾಜನಕವಾಗಿದೆ. ಸರ್ಕಾರವು ಸಂಬಂಧಪಟ್ಟವರ ಜೊತೆ ಮಾತನಾಡಿ ಚರ್ಚೆ ಮಾಡಿ ಅವಕಾಶ ನೀಡಬೇಕಿತ್ತು. ಸರ್ಕಾರದ ಜೊತೆಗೆ ಕ್ರಿಕೆಟ್ ಸಂಸ್ಥೆಯದು ತಪ್ಪಿದೆ ಎಂದರು. YK Kundgol, ONSPOT News, Hubballi.
ನನ್ನ ಈ 45 ವರ್ಷ ವಿಧಾನ ಪರಿಷತ್ತಿನ ಸದಸ್ಯತ್ವದಲ್ಲಿ ಪೊಲೀಸ್ ಕಮಿಷನರ್ನ ದೊಡ್ಡ ದೊಡ್ಡ ಆಫೀಸರ್ನ ಸಸ್ಪೆಂಡ್ ಮಾಡಿದ್ದು ಇದು ಮೊದಲನೇ ಸರಿ. ಆಮೇಲೆ ಯಾರು ಮಾಡಿದರು ಏನು ಅದಕ್ಕೆ ತಾಳ ಮೇಳ ಇಲ್ಲ. ಇದನ್ನು ಒಂದು ಡೇಟ್ ಫಿಕ್ಸ್ ಮಾಡಿ, ಒಂದು ಟೈಮ್ ಫಿಕ್ಸ್ ಮಾಡಿ ಇದನ್ನೇನಾದರೂ ಮಾಡಬೇಕಾಗಿತ್ತು. ಒಮ್ಮಿಂದೊಮ್ಮಿಗಲೇ ನೀವು ಅನೌನ್ಸ್ ಮಾಡಿಬಿಟ್ರೆ ರಾತ್ರಿ 12 ಗಂಟೆಗೆ ಸುಮಾರು 10-15 ಲಕ್ಷ ಜನ ಕೂಡ್ಯಾರ. ಪರಿಸ್ಥಿತಿ ಏನಾಗಬೇಕು? ನಿನ್ನೆ ಒಬ್ಬ ಹೆಣ್ಮಗಳು ತನ್ನ ಮಗನ ಕಳ್ಕೊಂಡಿದ್ದ ಕಣ್ಣ ನೀರು ಬಂದು ನಮಗೆ. ಇದು ಯಾರು ಮತ್ತು ಇದಕ್ಕೆ ಪೊಲೀಸರು ಪರ್ಮಿಷನ್ ಇಲ್ಲ, DPR ನಾ ಮಾತಾಡಿ ಸೆಕ್ರೆಟರಿ ಪರ್ಮಿಷನ್ ಇಲ್ಲ, ಹಿಂಗೆ ಇಲ್ಲಿಗಲ್ ಮಾಡೋದ್ರಿಂದ ಇವತ್ತೇನು ಸರ್ಕಾರ ಮಾಡಿದೆ ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಶಿಕ್ಷೆ ಅನ್ನೋದು ಬೇಕು ತಪ್ಪು ಮಾಡಿದವ್ರಿಗೆ. ಮತ್ತು ಸರ್ಕಾರ ಇದ್ರ ಬಗ್ಗೆ ಲಕ್ಷ್ಯ ಕೊಡಬೇಕಾಗಿತ್ತು. ಹೋಮ್ ಡಿಪಾರ್ಟ್ಮೆಂಟ್ ಭಾಳ ಪ್ರಿಕಾಷನರಿ ಮೆಜರ್ ತೊಗೋಬೇಕಾಗಿತ್ತು. ಮತ್ತು ಈಗ ಅಧಿಕಾರಿಗಳು ಸಹಿತ ಇದನ್ನು ಅಲೋ ಮಾಡಬಾರ್ದಾಗಿತ್ತು. ಒಮ್ಮಿಂದೊಮ್ಮೆಲೆ ಅನೌನ್ಸ್ ಮಾಡಿದ ಏನು ಧರ್ಮಶಾಲೆ ಅಲ್ಲ ಸರ್ಕಾರ, ಅದು ಬೆಂಗಳೂರು ಇಡೀ ದೇಶದಲ್ಲೇ ಒಂದು ಭಾಳ ಕೆಟ್ಟ ಮೆಸೇಜ್ ಇವತ್ತು ಬೆಂಗಳೂರಿಗೆ ಹೋಯಿತು. 11 ಮಂದಿ ಅಂತಾರೆ, ಈಗ ಇನ್ನೂ 7 ಮಂದಿ ಏನು ಹೇಳಕ್ಕೆ ಬರೋದಿಲ್ಲ. ನಿನ್ನ ನೋಡಿದೆ ಪಾಪ 13 ಆಗ್ಯಾವ, ಇನ್ನೂ 5-6 7 ಜನ ಉಳಿತಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ಭಾಳ ನೋವಿನ ಸಂಗತಿ ಅಂದರೆ ಆ ಮಕ್ಕಳಿಗೆಲ್ಲ ಓದಿದಾಗ ಅವ್ರು ಏನೇನು ಇಟ್ಕೊಂಡಿದ್ರು, ಅವ್ರು ಏನು ಮಾಡ್ಬೇಕಂದಿದ್ರು, ಮುಂದೆ ಏನು ಕಲಿಬೇಕನ್ನೋದೆಲ್ಲ ಭಾಳ ಅಂಥ ತಂದೆ ತಾಯಿಗಳ ಪರಿಸ್ಥಿತಿ ನೋಡಬಾರ್ದು. ಇದೊಂದು ಭಾಳ ಅನಾಹುತವಾದದ್ದು. ಮತ್ತು ಇಂಥದ್ದು ಯಾವಾಗೂ ಆಗಿದ್ದಿಲ್ಲ ಕರ್ನಾಟಕದಲ್ಲಿ. ಇಂಥ ಇನ್ಸಿಡೆಂಟು 45 ವರ್ಷ ನನ್ನ ಇದರಲ್ಲಿ ಯಾವಾಗ ಆಗಿದ್ದಿಲ್ಲ. ಇದೊಂದು ದುರದೃಷ್ಟಕರ. ಮತ್ತು ಅಧಿಕಾರಿಗಳು ಯಾರ್ಯಾರು ಅಧಿಕಾರಿಗಳು ಅವತ್ತು ಏನಾದರೂ ಸ್ಟ್ರಿಕ್ಟ್ ಮಾಡಿ ಆಗಬೇಕಂದಾಗ ಪೊಲೀಸ್ ವ್ಯಾನ್ ಹಾಕಿ ಲಾಠಿ ಚಾರ್ಜ್ ಮಾಡಿ ಕಳಿಸ್ಬೇಕಾಗಿತ್ತು. ಅಥವಾ ಅವ್ರನ್ನೆಲ್ಲ ದೂರ ಸುಮ್ಮನೆ ಇದಾರೆ ಇವರು ಅಡ್ಡಾಡಿದಕ್ಕೂ ಜನ ಬರ್ತಾರೆ. 20 ಲಕ್ಷ ಗಂಟೆ ಜನ ಬಂದರೆ ಕಂಟ್ರೋಲ್ ಮಾಡೋಕ್ಕಾಗತ್ತೆ ಇನ್ನು. ಮತ್ತು ಅದನ್ನು ಅನೌನ್ಸ್ ಮಾಡ್ಬೇಕಾದ್ರೆ ಸರ್ಕಾರ ಸಹಿತ ಸಂಬಂಧಪಟ್ಟವ್ರು ಚರ್ಚೆ ಮಾಡಿ, ಮಾತಾಡಿ, ಒಂದು ಡೇಟ್ ಫಿಕ್ಸ್ ಮಾಡಿ, ಟೈಮ್ ಫಿಕ್ಸ್ ಮಾಡಿ, ಎಲ್ಲಾದರೂ ಒಂದು ದೊಡ್ಡದಾದಂಥ ಒಂದು ಗ್ರೌಂಡು ಮತ್ತೊಂದು ಮಾಡಿದ್ರೆ ಏನೋ ಆಗ್ತಿದ್ದಿಲ್ಲ. ಎಲ್ಲರೂ ತಪ್ಪೈತಿ, ತಪ್ಪಿದ್ದಕ್ಕೆ ಅದಕ್ಕೇನು ಸರ್ಕಾರ ಏನು ಕ್ರಮ ತೊಗೊಂಡೈತಿ, ನಾ ಕ್ರಮ ತೊಗೊಂಡದ ಅಪ್ರಿಷಿಯೇಟ್ ಮಾಡ್ತೇವೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.